Open please report to the call room.
Hello, ಈಗಾಗಲೇ ಕ್ವಾಲಿಫೈ ಆಗಿರ್ತಕ್ಕಂಥ ಎಲ್ಲ ವಿಭಾಗದ ನೂರು ಮೀಟರ್ ಓಟಗಾರರು ದಯಮಾಡಿ ಕಾಲ್ ರೂಮ್ಗೆ ತೆರಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಂಟುನೂರು ಮೀಟರ್ನ ಓಟ ಸಾಗಿ ಬರ್ತಾ ಇದೆ.
ಪ್ರೋತ್ಸಾಹ ಕೊಡಿ.
This is a
ಈ ಪೂರ್ವದ ಎಂಟುನೂರು ಮೀಟರ್ ಓಟದ ಮುಕ್ತಾಯದ ಹಂತದ ಕಡೆಗೆ ನಮ್ಮ ಸ್ಪರ್ಧಾಳುಗಳು
Yes sir, yes, last last finishing finishing.
Please come out. Don't, don't, don't.
ಒಂದು, ಎರಡನೇ ಹಾಗೂ ಮೂರನೇ ಸ್ಥಾನಕ್ಕೆ.
Come, come, sir. Please. Next item. Next item they will call. After that you can come. Hey, Bharat. Come.
ದ್ವಿತೀಯ ಸ್ಥಾನವನ್ನು ಪಡೆದವರು ತುಮಕೂರು ಜಿಲ್ಲೆಯ ಬೋರೇಗೌಡ. ಹತ್ತು ನಿಮಿಷ ನಲವತ್ತ ನಾಲ್ಕು ಬಿಂದು ಒಂದು ಸೆಕೆಂಡುಗಳೊಂದಿಗೆ ಮೂರು ಸಾವಿರ ಮೀಟರ್ ಅನ್ನ ಮುಗಿಸಿ ಬೆಳ್ಳಿಯ ಸಾಧನೆಯನ್ನು ಮಾಡಿದ್ದಾರೆ ಬೋರೇಗೌಡ, ತುಮಕೂರು ಜಿಲ್ಲೆ. ಅವರಿಗೆ ವಿಶೇಷ, ಬೋರೇಗೌಡ ಅವರಿಗೆ ವಿಶೇಷವಾದ ಅಭಿನಂದನೆಗಳು. ಮೂರು ಜನ ಅಟೆನ್ಷನ್, ಒಂದು ಸಲ್ಯೂಟ್ ಮಾಡಿ. ಸಲ್ಯೂಟ್. ಈ ಸಲ್ಯೂಟ್ ನಿಮ್ಮ ಜಿಲ್ಲೆಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ.
This is the last and final call for four into hundred meter relay in section, open women.
ಹೌದು, ವಿಜೇತರಿಗೆ ಅಭಿನಂದನೆಗಳು. ಮುಂದೆಯೂ ಕೂಡ ಇಂತಹ ಸಾಧನೆ ನಿಮ್ಮಿಂದ ಮೂಡಿ ಬರಲಿ ಎಂಬುದಾಗಿ ನಮ್ಮ ಹಾರೈಕೆ. ಗ್ರೇಸಿ ಮೇಡಮ್, ತಮಗೆ ತುಂಬ ಹೃದಯದ ವಂದನೆಗಳು.
ನಾಲ್ಕು ಗುಣಿಸು ನೂರು ಮೀಟರ್ ರಿಲೇ ಸ್ಪರ್ಧೆಗಾಗಿ ಆಹ್ವಾನಿಸ್ಕೊಳ್ತಾ ಇದ್ದೇವೆ.
ನಮಸ್ಕಾರ ಸರ್, ಧನ್ಯವಾದಗಳು.